ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂತೇಳಂದರೆ, ನೀವು ಹಲವಾರು ರೀತಿ ಕೇಸರಿ ಬಾತ್ನ ತಿಂದಿರ್ತೀರ. ಪೈನಾಪಲ್ ಆಗಿರ್ಬೋದು, ಬನಾನ ಆಗಿರ್ಬೋದು, ಮಾಮೂಲಿ ಎಲ್ಲ ಥರದ್ದು ಕೇಸರಿ ಬಾತ್ನ ನೋಡಿರ್ತೀರ. ನಾನಿಲ್ಲಿ ಇವತ್ತು ತೋರಿಸ್ತಿರೋದು ಬೆಲ್ಲದಲ್ಲಿ ಮಾಡ್ಬೋದಂತಹ ಕೇಸರಿ ಬಾತ್ನ ತೋರಿಸ್ತಿದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಶುಗರ್ ಇರೋರು ಕೂಡ ತಿನ್ಬೋದು. ಬನ್ನಿ ಇವಾಗ ಬೆಲ್ಲದಲ್ಲಿ ಹೇಗೆ ಕೇಸರಿ ಬಾತ್ ಮಾಡೋದಂತ ನೋಡೋಣ. ನಾನಿಲ್ಲಿ ಫಸ್ಟು ಒಂದು 2.5 ಅಚ್ಚಷ್ಟು ಬೆಲ್ಲನ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನಿವಾಗ ಅದನ್ನು ಕರಗೋಕೆ ಇಡ್ತಿದ್ದೀನಿ. ಇದನ್ನು ಒಂದು ಸೈಡಲ್ಲಿ ನಾವು ಇದು ಕಾಯೋಕ್ಕೆ ಇಡಬೇಕಾಗುತ್ತೆ. ಅಷ್ಟರಲ್ಲಿ ಇವಾಗ ಅದು ಕಾಯೋ ಅಷ್ಟರಲ್ಲಿ ನಾವೀಗ ಒಂದು ಪ್ಯಾನ್ ತೊಗೊಂಡು ಅದು ಕಾದ ನಂತರ ಇಲ್ಲೊಂದು 3 ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಆ ತುಪ್ಪ ಕಾದ ನಂತರ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿನ ಹಾಕಿ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದು ನೋಡಿ, ನಾನು ಈ ಲೋಟದ ಅಳತೆಲಿ ಮಾಡ್ತಿರೋದು. ಯಾವತ್ತೇ ಆಗಲಿ ಉಪ್ಪಿಟ್ಟು ಅಥವಾ ಕೇಸರಿ ಬಾತ್ ಯಾವುದೇ ಮಾಡೋದಾದ್ರು ನಾವು ಮೆಜರ್ಮೆಂಟಲ್ಲಿ ಮಾಡಿದ್ರೆ ಅದು ಅಷ್ಟೇ ಚೆನ್ನಾಗಿ ಬರುತ್ತೆ. ಏನು ಸ್ವೀಟ್ ಆಗಿರ್ಬೋದು ಅಥವಾ ಟೇಸ್ಟ್ ಕೂಡ ಎಲ್ಲದೂ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ನಾನು ಈ ಲೋಟದಲ್ಲಿ ಅಳತೆಲಿ ಮಾಡ್ತಾಯಿದ್ದೀನಿ. ಒಂದು ಲೋಟದಷ್ಟು ರವೆನ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗುತ್ತೆ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡಿ. ಮತ್ತು ಇದಕ್ಕೆ ಬೆಲ್ಲದ ಅಷ್ಟೇ, ಅದಕ್ಕೇನು ಒಂದು ಲೋಟ ನಾನು ರವೆ ತೊಗೊಂಡಿರೋದಲ್ವ, 3 ಲೋಟದಷ್ಟು ನೀರನ್ನ ನಾನು ಬೆಲ್ಲಕ್ಕೆ ಹಾಕಿ ಅದನ್ನ ಕಾಯೋಕ್ಕೆ ಇಟ್ಟಿದ್ದೆ. ಕೇಸರಿ ಬಾತಿಗೆ ಯಾವಾಗಲೂ ಒಂದು ಲೋಟ ರವೆ ತೊಗೊಂಡ್ರೆ ನಾವು 3 ಲೋಟ ನೀರು ತೊಗೋಬೇಕಾಗುತ್ತೆ. ಇವಾಗ ನಾನು ರವೆ ಎಲ್ಲ ಫ್ರೈ ಆದಮೇಲೆ ಏನು ನೀರು ಕಾಯೋಕೆ ಇಟ್ಟಿದ್ವಲ್ಲ ಬೆಲ್ಲ ಹಾಕಿ ಆ ಬೆಲ್ಲದ ನೀರನ್ನ ಇದಕ್ಕೆ ನಾನು ಸೇರಿಸ್ತಾ ಹೋಗ್ತಾಯಿದ್ದೀನಿ. ನೋಡಿ, ಈ ಥರ ಸೇರಿಸಿ ಇವಾಗ ಇದು ಸ್ವಲ್ಪನೂ ಗಂಟಿಲ್ದಿರೋ ಥರ ಈ ಥರ ಮಿಕ್ಸ್ ಮಾಡಿ. ನೀರು ಒಂದೇ ಸಲ ನಿಮ್ಗೆ ಸೇರ್ಸೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪನೇ ಸೇರಿಸ್ತಾ ಹೋಗ್ಬೋದು. ನೋಡಿ, ನಾನು ಇವಾಗ ಇನ್ನೂ ಸ್ವಲ್ಪ ಹಾಗೇ ಇದೆ ನೀರು, ಸ್ವಲ್ಪ ನೀರು ಸೇರಿಸಿದ್ದೀನಿ. ನೋಡಿ, ಈ ಥರ ಸ್ವಲ್ಪನೇ ಸೇರಿಸ್ತಾ ಈ ಥರ ಮಿಕ್ಸ್ ಮಾಡಬೇಕು. ನೀವೇ ನೋಡ್ತಿರ್ಬೋದು, ಸ್ವಲ್ಪನೂ ಸಹ ಗಂಟಿಲ್ದಿರೋ ಥರ ಮಿಕ್ಸ್ ಆಗ್ತಿದೆ. ಅದು ಆ ಥರ ಮಿಕ್ಸ್ ಆಗ ಅಷ್ಟರಲ್ಲಿ ನಾನಿವಾಗ ಒಂದು ಒಗ್ಗರಣೆ ಪ್ಯಾನ್ ತೊಗೊಂಡು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ತಾಯಿದ್ದೀನಿ. ಅದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ಇವಾಗ ರವೆ ಆಲ್ಮೋಸ್ಟ್ ಒಂದು ಮುಕ್ಕಾಲಷ್ಟೇ ಬೆಂದಿದೆ. ನೋಡಿ ಎಷ್ಟಾಗಿದೆ ಅಂತ. ಅದಕ್ಕೆ ಇವಾಗ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ನೋಡೋಕ್ಕೆ ನಿಮಗೆ ತೆಳು ಅನ್ನಿಸ್ತಿರ್ಬೋದು, ಓ ಫುಲ್ ತೆಳು ಇದೆ ಅಂತ. ಬಟ್ ಅದು ಹೋಗ್ತಾ ಹೋಗ್ತಾ ಅರಳಿದ ಮೇಲೆ ರವೆ ಇನ್ನೂ ಗಟ್ಟಿಯಾಗ್ತಾ ಹೋಗುತ್ತೆ, ಚೆನ್ನಾಗಾಗುತ್ತೆ. ನೋಡ್ಬೋದು, ಈಗ ತೆಳು ಅನ್ನಿಸ್ತಿದೆ.
ಬಟ್ ಅದಿನ್ನು ಅರಳುತ್ತಲ್ವ, ಚೆನ್ನಾಗಾಗುತ್ತೆ. ಮತ್ತು ನಿಮಗೆ ನೀವು ತುಪ್ಪ ಜಾಸ್ತಿ ಇಷ್ಟಪಡೋರಾದರೆ ನೋಡಿ, ಅದ್ರ ಮೇಲೆ ನೀವು ಒಂದು 5 ನಿಮಿಷಕ್ಕೆ ಒಂದು ಸಲ ಈ ಥರ ತುಪ್ಪ ಹಾಕೋತಿರ್ಬೋದು. ಒಂದೆರಡು ಸ್ಪೂನ್ ತುಪ್ಪನ ಸೇರಿಸ್ತಾ ಹೋದರೆ ಇನ್ನೂ ಸಾಫ್ಟಾಗಿ ಕೇಸರಿ ಬಾತು ತುಂಬ ಚೆನ್ನಾಗುತ್ತೆ. ನೋಡಿ, ಈ ಥರ ತುಪ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಏನು ನಾವು ಇವಾಗ ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸೇರಿಸಿದ್ರೆ ಆಯಿತು.
ನಾವು ಯಾವುದೇ ಒಂದು ಸ್ವೀಟ್ ಮಾಡಿದ್ರೂ ಕೂಡ ಒಂದು ಚಿಟಿಕೆ ಉಪ್ಪು ಸೇರಿಸಲೇಬೇಕು, ಆವಾಗಲೇ ಅದರ ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ.
ನೋಡಿ, ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಮಾಡ್ತಾಯಿದ್ದೀನಿ. ನೋಡಿ, ತಿರುಗಿಸ್ತಾನೆ ಇರಬೇಕು. ನಿಮಗೆ ಎಷ್ಟು ಬೇಕಾದರೆ ನೀವು ಹಿಂಗೆ ತಿರುಗಿಸ್ತಾನೆ ತುಪ್ಪ ನಮಗಿನ್ನೂ ಬೇಕು ಅಂದರೂ ಕೂಡ ನೀವಂತ ಹಾಕೋಬೋದು. ನೋಡಿ, ಇವಾಗ ಆಲ್ಮೋಸ್ಟ್ ಆದಂಗೆ. ಬಟ್ ನಾನು ಇಲ್ಲಿ ಸ್ವಲ್ಪನೂ ಕೂಡ ಸಕ್ಕರೆ ಏನೂ ಯೂಸ್ ಮಾಡ್ತಾಯಿಲ್ಲ. ನೀವು ಈಗ ಸಕ್ಕರೆ ಎಲ್ಲ ತಿನ್ನಬಾರ್ದು ಅಂತಲ್ಲ ಕೆಲವರೆಲ್ಲ, ಹಾಗಾಗಿ ತಿಂದಲೇ ಇರೋ ಕೂಡ ಬೆಲ್ಲದಲ್ಲಿ ಈ ಥರ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು, ಆಲ್ಮೋಸ್ಟ್ ಈಗ ಬೆಲ್ಲದ ಕೇಸರಿ ಬಾತು ರೆಡಿ ಆಯಿತು. ನೋಡಿ, ನೀವು ಆ ಬಾಣಲೆಯಿಂದ ನೋಡಿ ಯಾವ ಥರ ಬಿಡ್ತಾ ಬರ್ತಾ ಇದೆ. ನೋಡಿ, ಈ ಥರ ಬಿಡ್ತಾ ಬಂತು ಅಂದರೆ ಆಲ್ಮೋಸ್ಟ್ ರೆಡಿ ಆಯಿತು ಅಂತಲೇ. ನೋಡಿ, ಈ ಥರ ಆರಿದ ಮೇಲೆ ಈ ಥರ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಕ್ಕರೆ ಎಲ್ಲ ಹಾಕಿ ಮಾಡೋ ಬದಲು ಈ ಥರ ಬೆಲ್ಲ ಯೂಸ್ ಮಾಡಿದ್ರೆ ಹೆಲ್ತಿಗೂ ಕೂಡ ಒಳ್ಳೆಯದು, ಟೇಸ್ಟ್ ಕೂಡ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಬೆಲ್ಲ ಹಾಕಿ ಈ ಥರ ಕೇಸರಿ ಬಾತ್ನ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.